ನಮಸ್ಕಾರ, welcome back to my YouTube channel Sujatha Fashion. So ಇವತ್ತು ನಾನು ಸೋಮಾರಿತನದ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ ನೋಡಿ. ವಿಡಿಯೋ ಪೂರ್ತಿಯಾಗಿ ನೋಡಿ, ಎಲ್ಲಿ ಸ್ಕಿಪ್ ಮಾಡಬೇಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಹೊಸದಾಗಿ ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಗೆ ಏಕೆ ಸೋಮಾರಿತನ ಬರುತ್ತೆ ಅಂತ ಈ ವಿಡಿಯೋದಲ್ಲಿ ಹಾಕ್ತಾಯಿದ್ದೀನಿ. ಸೋಮಾರಿತನ ಅಂತ ಅಂದರೆ, ಈಗ ನಾವೇ ನೋಡಿ, ಜಾಸ್ತಿ ಹೊತ್ತು ಕೆಲಸ ಮಾಡೋಕತ್ತಿದ್ರೆ ಕೆಲಸ ಮಾಡಬೇಕು ಅಂತ ಅನಿಸುತ್ತೆ. ಇಲ್ಲ ಅಂದರೆ ನಾವು ಹಾಗೆ ಕೂತ್ಕೊಂಡ್ರೆ ಹಾಗೆ ಕೂತ್ಕೋಬೇಕು ಅನಿಸತ್ತೆ. ಇವಾಗ ನಾನೇ ನೋಡಿ, ಸ್ಟಿಚಿಂಗ್ ಮಾಡಬೇಕಾದ್ರೆ ಒಂದು ದಿವಸ ಅಥವಾ 2 ದಿವಸ ಸ್ಟಿಚಿಂಗ್ ಮಾಡೋದು ಬಿಟ್ಟೆ ಅಂತಂದರೆ ನೆಕ್ಸ್ಟ್ ದಿನ ನನಗೆ ಸ್ಟಿಚಿಂಗ್ ಮಾಡಬೇಕಂತ ಅನಿಸೋದೇ ಇಲ್ಲ, ಹಾಗೆ ಮಾಡಲಿಕ್ಕೂ ಆಗೋದಿಲ್ಲ. ಆ ಥರ ಆದಾಗ ತುಂಬಾ ಬೇಜಾರಾಗುತ್ತೆ. ಯಾಕೆ ನೋಡಿರಿ, ನಾವು ಡೈಲಿ ಡೈಲಿ ಸ್ಟಿಚಿಂಗ ಮಾಡ್ತಾನೇ ಇರ್ತೀವಿ, ಹಾಗೆ ಮನೆ ಕೆಲಸನೂ ಮಾಡಬೇಕು. ನಾವು ಬೆಳಗ್ಗೆಯಿಂದ ಒಂದು ಟೈಮ್ ಅಂತ ಮಾಡ್ಕೊಂಡಿವಿ ಅಂದರೆ ಅದೇ ಥರ ನಾವು ರೆಗ್ಯುಲರ್ ಆಗಿ ಏಳ್ತಾ ಇರ್ತೀವಿ. ಇವಾಗ ನೋಡಿ, ನಾವು ಬೆಳಗ್ಗೆ ಬೇಗ ಏಳಬೇಕು ಅಂತಂದರೆ ನಾವು ರೂಢಿ ಮಾಡ್ಕೋಬೇಕು. ಹೇಗೆ ಅಂತಂದರೆ, ರೂಢಿ ಆಗೋವರೆಗೂ ಒಂದು ಸ್ವಲ್ಪ ಅಲ್ರಾಮ್ ಇಟ್ಕೊಂಡು ಎದ್ವಿ ಅಂದ್ರೆ ನಾವು ತಾನೇ ಒಂದು ತಿಂಗಳು ಬೇಡ, 2 ತಿಂಗಳಲ್ಲೇ ಅದು ರೂಢಿ ಆಗೇ ಬಿಡುತ್ತೆ. ಹಂಗೆ ನೀವು ಕೂಡ ನಾ ಹೇಳ್ಬೇಕಪ್ಪ, ಇವತ್ತು ನಂದು ಭಾಳ ಕೆಲಸ ಐತಂತ ಎದ್ರಂದ್ರೆ ಅದು ಎದ್ದ ಬಿಡ್ತೈತಿ. ಇಲ್ಲ ಮನುಷ್ಯ ಇಲ್ಲಪ್ಪ, ನಾ ಇವತ್ತು ಒಟ್ಟು ಮನ್ಕೊನಬೇಕು ಅಂತಂದ್ರೆ ಮನ್ಕೊನಕ್ಕೆ ಹಸ್ತೈತಿ. ಲೇಟ್ ಮಾಡು ಏಳೋದ್ರಿಂದ ಏನಾಕೈತಿ, ಮನೆ ಕೆಲಸನೂ ಲೇಟ್ ಆಕ್ಕೈತಿ. ಕೆಲಸ ಮುಗಿಸ್ಕೊಂಡು ಹೊಲಿಬೇಕಾದ್ರೆ ಹೊಲಿಗೆಗೂ ಟೈಮ್ ಸಿಗಂಗಿಲ್ಲ. ಹೀಗಾಗಿ ನೀವು ಲಘು ಲಘು ಎದ್ರಿ ಅಂದ್ರೆ ನಿಮ್ದು ಕೆಲಸನೂ ಬೇಗ ಮುಗಿಯುತ್ತೆ, ಹಂಗೆ ನಿಮಗೂ ಸ್ಟಿಚ್ ಮಾಡೋಕ್ಕೆ ಟೈಮ್ ಸಿಗುತ್ತೆ. ಕೆಲಸ ಎಲ್ಲ ಮುಗಿಸ್ಕೊಂಡು ನಮ್ಗೆ ಸ್ಟಿಚಿಂಗ್ ಮಾಡೋಕೆ ಕಸ್ಟಮರು ಬಟ್ಟೆ ಕೊಟ್ಟಿರ್ತಾರೆ. ಸೊ ನಾವು ಅವ್ರು ಹೇಳಿದ ಟೈಮ್ಗೆ ಕೊಡಬೇಕಲ್ಲ. ಕೊಡಬೇಕು ಅಂದರೆ ನಮ್ಮ ದೋಟ್ ಎದ್ದು ಕೆಲಸ ಎಲ್ಲ ಮುಗಿಸ್ಕೊಂಡು ಅವ್ರ ಬಟ್ಟೆ ನಾವು ಹೊಲ್ದು ಕೊಡಬೇಕು. ಇಲ್ಲ ಅಂತಂದ್ರೆ ಅವ್ರು ಇನ್ನೊಮ್ಮೆ ನಮ್ಮಂತೆಕ ಬಂದಾರನ. ಅದಕ್ಕೆ ನಿಮ್ಗೆ ಏನು ಹೇಳೋದಪ್ಪ ಅಂತಂದ್ರೆ, ನಾನು ಆದಷ್ಟು ಬೇಗ ಏಳ್ರಿ, ಎದ್ಕೊಂಡು ನಿಮ್ಮದೆಲ್ಲ ಕೆಲಸ ಮುಗಿಸ್ಕೊಂಡು ಹೊಲ್ಗೆ ಕುಂತ್ರಿ ಅಂದ್ರೆ ನೀವು ಒಟ್ಟು ಟೈಮಿಂಗ್ ಮಾಡ್ಕೊಳ್ಳಿ. 2 ತಾಸ್ನಾಗ ಬೇಕಾದಂಗೆ 4 ಜಂಪರ್ ಆಕ್ಕಾವ್ರಿ. 2 ತಾಸು ಜಂಪರ್ ಹೊಲ್ಕೋರಿ. ಆಮೇಲೆ 1 ತಾಸು ಎಕ್ಸ್ಟ್ರಾ ನೀವು ಏನಾರು ಕೆಲಸ ಇದ್ರೆ ಮಾಡ್ಕೋಬೋದು. ಮತ್ತು 2 ತಾಸು ಕುಂದ್ರಿ, ಮತ್ತು 2 ಜಂಪರ್ ಆಕ್ಕಾವ್ರಿ, ಇದು 4 ಜಂಪರ್ ಆಕ್ಕಾವ್ರಿ. ಹಿಂಗೆ 2-2 ತಾಸು ನೀವು ಹೊಲ್ಕೊಂಡು ನಡು ಒಂದೊಂದು ತಾಸು ನೀವು ಟೈಮ ಬಿಟ್ಕೋಬೋದು. ಹಿಂಗಾದ್ರಿಂದ ನಿಮ್ಮ ಬಟ್ಟೆನೂ ಕುಲ್ಲ ಆಕ್ಕಾವು ಹೊಲಿಯುವ, ನಿಮ್ಮ ಕಸ್ಟಮರು ಹೆಚ್ಚಾಕ್ಕಾರು. ಹಂಗೆ ನೀವು ಕೂಡ ಇನ್ನೂ ಹೊಲಿಬೇಕು ಹೊಲಿಬೇಕು ಅನ್ನೋ ನಿಮ್ಮ ಹತ್ರ ನಿಮ್ಮಂತೆ ಏನಾಕೈತಿ, ಉತ್ಸಾಹ ಬರ್ತೈತಿ. ಅದ ನೀವು ಲೇಟಾಗಿ ಎದ್ರಂದ್ರೆ, ಲೇಟಾಗಿ ಏಳಿದ್ರೆ ಅಂದ್ರೆ ಕೆಲಸನೂ ಲೇಟ್ ಆಕೈತಿ, ಹಂಗೆ ಸ್ಟಿಚಿಂಗು ಲೇಟ್ ಆಕ್ಕಾವು, ಹಂಗೆ ನೀವು ಕೊಡು ಕಸ್ಟಮರ್ ಬಟ್ಟೆನೂ ಕೊಡೋದು ಲೇಟ್ ಆಕೈತಿ.
ಮತ್ತು ನಮಗೆ ಬರೋ ಕಾಯಂ ಕಸ್ಟಮರ್ಸ್ ಇರ್ತಾರಲ್ವ, ಅವ್ರು ಹೇಳಿದ ಟೈಮ್ಗೆ ನಾವು ಕೊಡಲಿಲ್ಲ ಅಂತ ಅಂದ್ರೆ ಇನ್ನೊಮ್ಮೆ ಅವರು ನಮ್ಮ ಹತ್ರ ಬರೋಂಗಿಲ್ಲ. ಯಾಕಪ್ಪ ಅಂತಂದ್ರೆ ನೀ ಇಲ್ಲ ಹೊಲಿಯೋರು ನಮ್ಮಂತೆ ಬೇರೆದವ್ರು ಅಂತ್ಯಕ್ಕೆ ಹಾಕ್ತೀನಿ ಅಂತಾರೆ. ಸೊ ಹಾಗಾಗಿ ಏನು ಹೇಳ್ತೀನಿ ರೀ ಅಪ್ಪ ಅಂತಂದ್ರೆ, ನನಗೆ ಗೊತ್ತಿರೋ ವಿಷಯದಲ್ಲಿ ಆದಷ್ಟು ಬೇಗ ಏಳ್ರಿ, ನಿಮ್ಮ ಕೆಲಸ ಮುಗಿಸ್ಕೊಂಡು ನೀವು ಯಾರಿಗೆ ಕಸ್ಟಮರಿಗೆ ಬಟ್ಟೆ ಕೊಡು ಅಂತಿರ್ತಾರಲ್ವ, ಸೊ ಆದಷ್ಟು ಅವ್ರಿಗೆ ಅವ್ರು ಕೇಳಿದಕ್ಕಿಂತ ಒಂದು ಸ್ವಲ್ಪ ದೋಟನೇ ಹೊಲ್ದು ಕೊಟ್ರಂದ್ರೆ ಇನ್ನೊಮ್ಮೆ ಅವರು ಅವರಲ್ದ ಅವರು ಗೊತ್ತಿರೋರು ಸಕಾರೆ ದೋಟ್ ಹೊಲ್ದು ಕೊಡ್ತಾಳೆ ಈಕಿ ಅಂತೇಳಿ ನಿಮ್ಮ ಹತ್ರನ ತೊಗೊಂಬರ್ತಾವೆ. ಹಾಗಾಗಿ ನಿಮ್ಗೆ ಕಸ್ಟಮರು ಹೆಚ್ಚಾಕ್ಕರು, ನಿಮಗೆ ಹೊಲ್ಯಾಕ ಬಟ್ಟೆನೇ ಜಾಸ್ತಿ ಆಕ್ಕಾವು. ಬೇಜಾರು ಆಕ್ಕಿರ್ತೈತಿ, ಇಲ್ಲ ಅಂತ ಏನಿಲ್ಲ, ಒಮ್ಮೊಮ್ಮೆ ನನಗೂ ಆಕ್ಕಿರ್ತೈತಿ. ಆದ್ರೆ ಬೇಜಾರಾಗಿ ಆಗುತ್ತೆ ಅಂತ ಕೆಲಸ ಮಾಡಿ ಮಾಡಿ ತುಂಬಾ ಬೇಜಾರಾಕೈತಿ. ಅವತ್ತೊಂದು ದಿನ ನನಗೂ ಕೂಡ ಸ್ಟಿಚಿಂಗ್ ಮಾಡಬೇಕಲ್ಲ ಅಂತ ಬೇಸರ ಆಕೈತಿ. ಅವತ್ತೊಂದಿನ ನೀವು ರೆಸ್ಟ್ ಮಾಡ್ಕೋಬೋದು, ಆದರೆ ದಿನ ದಿನ ಅದನ್ನೇ ರೂಢಿ ಮಾಡ್ಕೋಬೇಡ್ರಿ. ಒಂದಿನ ಏನು ನಿಮ್ಗೆ ಬೇಸ್ರ ಆಗಿರ್ತೈತಲ್ಲ, ಸೊ ಅವತ್ತೊಂದಿನ ಒಂದು ಸ್ವಲ್ಪ ಇದನ್ನು ಮಾಡ್ಕೋರಿ. ನೀವು ಅದನ್ನು ಡೈಲಿ ರುಟೀನ್ ಮಾಡ್ಕೊಂಬಿಟ್ರಿ ಅಂದ್ರೆ ಏನಾಕೈತಪ್ಪ ಅಂತಂದ್ರೆ ನಿಮ್ಮ ಸ್ಟಿಚಿಂಗು ಮುಂದುವರಿಯಂಗಿಲ್ಲ, ಹಂಗೆ ನಿಮಗೂ ಕಸ್ಟಮರು ಜಾಸ್ತಿ ಆಗಂಗಿಲ್ಲ. ಸೊ ಏನು ಮಾಡೋದಪ್ಪ ಅಂತಂದರೆ, ನಿಮ್ಗೆ ಬೇಸ್ರ ಬಂದಾಗ ಏನು ಮಾಡಬೇಕು, ಅವತ್ತೊಂದಿನ ರೆಸ್ಟ್ ಮಾಡ್ಕೋರಿ ಆರಾಮಿ. ಆದ್ಮೇಲೆ ಮರುದಿನ ನಿಮ್ದು ಏನು ಡೈಲಿ ರುಟೀನ್ ಇರ್ತೈತಿ, ಸೊ ಅದನ್ನು ನೀವು ಮೊದಲಿನ ಹಾಗೆ ನೀಟಾಗಿ ಮಾಡ್ಕೊಳ್ತಾ ಹೋಗಬೇಕು. ನೆಕ್ಸ್ಟ್ ದಿನವೂ ನಾವು ಹಂಗೆ ಮಾಡ್ಕೊತ ಹೋದ್ವಿ ಅಂದ್ರೆ ನಮ್ಗೆ ಆಲಸಿತನ ಅನ್ನೋದು ಬಂದುಬಿಡತ್ತೆ. ಪ್ರತಿ ದಿವಸ ಪ್ರತಿದಿನ ನಾವು ಎಲ್ಲನೂ ಮಾಡಲೇಬೇಕು, ಎಲ್ಲನೂ ನಮ್ಗೆ ಬೇಜಾರಾಗೈತಪ್ಪ ಅಂತ ಬಿಟ್ಟು ಕುಂತ್ರೆ ನಡೆಯಂಗಿಲ್ಲ. ಏನೋ ಒಂದು ದಿನ ರೆಸ್ಟ್ ತೊಗೊಳ್ದಿರ್ತೈತಿ, ಎಲ್ಲರಿಗೂ ಬೇಜಾರಾಗೋದನ್ನು. ಆದರೆ ದಿನ ದಿನ ನಾವು ಹಂಗೆ ಮಾಡಿದರೆ ನಮ್ಮದು ಮುಂದಿನ ಜಾಡ ನಡೆಯಂಗಿಲ್ಲ. ಬೆಳಗ್ಗೆ ಏಳಲೇಬೇಕು, ಎದ್ದು ಮನೆ ಕೆಲಸ ಎಲ್ಲ ಮುಗಿಸ್ಕೊಳ್ಬೇಕು, ಹಾಗೆ ಮಕ್ಕಳ ಸ್ಕೂಲ, ಅವ್ರ ಟಿಫಿನ ಇದನ್ನೆಲ್ಲ ಮುಗಿಸ್ಕೊಂಡು ಎಲ್ಲ ನಿಮ್ಮ ಕೆಲಸ ಮುಗಿಸ್ಕೊಂಡು ಆದಮೇಲೆ ನಿಮಗೆ ಟೈಮು ಸಿಗತ್ತಲ್ವ. ಸೊ ಆವಾಗ ಏನು ಮಾಡಬೇಕಪ್ಪ ಅಂತಂದ್ರೆ ನೀವು ಸ್ಟಿಚಿಂಗಿಗೇನೆ ಕೂರಬೇಕು. ಸೊ ಆಯ್ತಲ್ಲ ಒಂದು ಸ್ವಲ್ಪ ಕುಂತು ಏಳಬೇಕು ಅಂತ ಅಂದ್ರೆ ಮನುಷ್ಯಾಗ ಕೂತ್ ಮೇಳ್ತಾ ಏಳೋಕೆ ಬೇಸರ ಆಗತ್ತೆ, ಸೋಮಾರಿತನ ಅನ್ನೋದು ಬಂದುಬಿಡತ್ತೆ. ಏನೋ ಯಾವತ್ತರ ಒಂದಿನ ನಿಮಗೆ ಬೇಜಾರಾದ್ರೆ ಅವತ್ತೊಂದಿನ ರೆಸ್ಟ್ ತೊಗೊಳ್ಬೇಕು. ಸೊ ಮುಂದಿನ ದಿನದಿಂತ ನಿಮ್ಮ ಡೈಲಿ ರುಟೀನ್ನ ಶುರು ಮಾಡಬೇಕು. ಇಲ್ಲ ಅಂತಂದಪ್ಪ ಅಂದ್ರೆ ಈ ಕೆಲಸ ಮಾಡಬೇಕು ಅನ್ನೋದೊಂದು ಮನಸ್ಸಿನಾಗ ಹುರುಪಿತ್ತಂದ್ರೆ ಅದು ಕೆಲಸ ಮಾಡೋಕೆ ಹಸ್ತೈತಿ. ಇಲ್ಲಪ್ಪ ನಾ ಇವತ್ತು ಕುಂದ್ರಬೇಕು ಅನ್ನಿಸ್ತಂದ್ರೆ ಕುಂಡ್ರುವಂಗೆ ಅನ್ನಿಸ್ತೈತಿ. ನಾವೊಂದು ಹಂಗೆ ಏನಾರ ಆತಂದ್ರೆ ಕಸ್ಟಮರ್ಸು ಬಟ್ಟೆಗಳನ್ನ ಕೇಳಿರ್ತಾರೆ. ಸೊ ಅವ್ರು ಕೇಳಿದ ಟೈಮ್ಗೆ ನಾವು ಕೊಡಬೇಕಾಗತ್ತೆ. ಕೊಡಲಿಲ್ಲ ಅಂತಂದ್ರೆ ನಮ್ಗೆ ಅವರು ಮತ್ತೊಮ್ಮೆ ಬ್ಲೌಸ್ ಅನ್ನೋದು ಅಂಥದ್ದು ತರಂಗಿಲ್ಲ. ಅವ್ರು ಯಾವಾಗ ಹೇಳಿರ್ತಾರಲ್ಲ ಅರ್ಜೆಂಟ್ಗೆ, ಆ ಟೈಮ್ಗೆ ನಾವು ಹೊಲ್ದು ಕೊಟ್ರೆ ಮತ್ತೊಮ್ಮೆ ಮತ್ತೊಮ್ಮೆ ಆಕೆ ಅರ್ಜೆಂಟ್ ಹೊಲ್ದು ಕೊಡ್ತಾಳೆ ಬರ್ರಿ ಅಂತ ಅವ್ರಲ್ದ ಅವ್ರ ಮನೆ ಮಗ್ಗಲ್ದವ್ರನ್ನ, ಅವ್ರಿಗೆ ಬೇಕಾದವ್ರನ್ನ, ಸ್ನೇಹಿತರನ್ನ ಎಲ್ಲ ಅರ್ಬಿನೂ ಇಲ್ಲೇ ಕೊಡಾಕೆ ಹಚ್ತಾರೆ.
ಒಬ್ಬರೇ ಮಾಡೋದ್ರಿಂದ ನಾವೇನೈತಿ ದೋಟದಿಂದ ಎಲ್ಲ ಕೆಲಸ ಮಾಡ್ಕೊಂಡು ಇದನ್ನು ಮಾಡಬೇಕು. ಇಲ್ಲಪ್ಪ ಅಂತಂದರೆ ಈಗ ನೋಡಿರಿ, ಸ್ಯಾರಿ ಪಿಕೋ ಫಾಲು ನಾನೇ ಮಾಡಬೇಕು, ಸ್ಟಿಚಿಂಗು ನಾನೇ ಮಾಡಬೇಕು, ಹುಕ್ಸ ಗುಂಡಿ ಎಲ್ಲ ನಾನೇ ಮಾಡಬೇಕು. ಸೊ ಅದಕ್ಕೆ ಯಾರಾದರೂ ಒಬ್ಬರು ಕೈಯಲ್ಲಿ ಇದ್ದಾರೆ ಮಾಡುವಂಥವ್ರು ಇದ್ದರೆ ಒಂದು ಸ್ವಲ್ಪ ಏನು ಟೈಮಿಂಗ್ ತೊಗೊಂಡ್ರು ನಡೆಯುತ್ತೆ. ಸೊ ಎಲ್ಲ ಥರ ನಾನೇ ಮಾಡಬೇಕು ಅಂತಂದಾಗ ನಾವು ಆದಷ್ಟು ನಮ್ಮ ಸೋಮಾರಿತನ ಬದಿಗೊತ್ತಿ ನಮ್ಮ ಕೆಲಸನ ನಾವು ಶುರು ಮಾಡಬೇಕು. ನಾನೇನಪ್ಪ ಅಂತಂದರೆ ನಂದೆಲ್ಲ ಕೆಲಸ ಮುಗಿಸ್ಕೊಂಡು ನಾನೇನು ಸ್ಟಿಚಿಂಗ್ ಕೂತ್ಬಿಟ್ನಂದರೆ, ಸೊ ನಡು ನಡುವೆ ಒಮ್ಮೆ ದನಗಳಿಗೆ ಮೇವು ಹೋಗೋದಿರುತ್ತೆ. ಸೊ ಹೋಗ್ಕೊಂಡು ಬಂದು ಕೂತ್ನಂದರೆ ನಮ್ಮ ಮತ್ತೊಂದು ಮಗದೊಂದು ಕೆಲಸಕ್ಕೆ ಏಳುವುದೇ ಇಲ್ಲ.